ಎಲ್ಲರಿಗೂ ನಮಸ್ಕಾರ. ಸನಾತನ ವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನನ್ನ ಹಿಂದಿನ ವಿಡಿಯೋದಲ್ಲಿ ಇಪ್ಪತ್ತೇಳು ನಕ್ಷತ್ರಗಳಿಗೂ ಕೂಡ ಪರಿಹಾರದ ರೀತಿಯಲ್ಲಿ ವಿಷ್ಣು ಸಹಸ್ರನಾಮದ ಯಾವ ಶ್ಲೋಕವನ್ನು ಹೇಳಬೇಕು ಅಂತ ತಿಳಿಸ್ಕೊಟ್ಟಿದ್ದೆ. ಹಾಗಾಗಿ ನಿನ್ನೆ ವಿಡಿಯೋದಲ್ಲಿ ಅಶ್ವಿನಿ ನಕ್ಷತ್ರಕ್ಕೆ ಸಂಬಂಧಪಟ್ಟಂತಹ ನಾಲ್ಕು ಪಾದಗಳಿಗೆ ಯಾವ ಶ್ಲೋಕವನ್ನು ಹೇಳಬೇಕು ಅಂತ ತಿಳಿಸ್ಕೊಟ್ಟಿದ್ದೆ. ಇವತ್ತು ಭರಣಿ ನಕ್ಷತ್ರದ ನಾಲ್ಕು ಪಾದಗಳಿಗೆ ವಿಷ್ಣು ಸಹಸ್ರನಾಮದ ಯಾವ ಶ್ಲೋಕವನ್ನು ಪಠಣೆಯನ್ನು ಮಾಡಬೇಕು ಅನ್ನೋದ್ರ ಮಾಹಿತಿಯನ್ನು ತಿಳಿಯೋಣ. ಭರಣಿ ನಕ್ಷತ್ರದ ಒಂದನೇ ಪಾದಕ್ಕೆ ಐದನೇ ಶ್ಲೋಕ, ಹಾಗೆ ಭರಣಿ ನಕ್ಷತ್ರದ ಎರಡನೇ ಪಾದಕ್ಕೆ ಆರನೇ ಶ್ಲೋಕ, ಭರಣಿ ನಕ್ಷತ್ರದ ಮೂರನೇ ಪಾದಕ್ಕೆ ಏಳನೇ ಶ್ಲೋಕ, ಹಾಗೆ ಭರಣಿ ನಕ್ಷತ್ರದ ನಾಲ್ಕನೇ ಪಾದಕ್ಕೆ ಎಂಟನೇ ಶ್ಲೋಕ. ಹಾಗಿದ್ರೆ ಪೂರ್ತಿಯಾಗಿ ಈಗ ಶ್ಲೋಕವನ್ನು ಪಠಣೆಯನ್ನು ಮಾಡೋಣ. ಭರಣಿ ನಕ್ಷತ್ರ ಒಂದನೇ ಪಾದಕ್ಕೆ ಸ್ವಯಂಭೂ ಶಂಭುರಾದಿತ್ಯಃ ಪುಷ್ಕರಾಕ್ಷೋ ಮಹಾಸ್ವನಃ ಅನಾದಿನಿಧನೋ ಧಾತ ವಿಧಾತ ಧಾತುರುತ್ತಮಃ. ಈ ಶ್ಲೋಕ ಸ್ವಯಂಭೂ ಶಂಭುರಾದಿತ್ಯಃ ಪುಷ್ಕರಾಕ್ಷೋ ಮಹಾಸ್ವನಃ ಅನಾದಿನಿಧನೋ ಧಾತ ವಿಧಾತ ಧಾತುರುತ್ತಮಃ. ಭರಣಿ ನಕ್ಷತ್ರ ಎರಡನೇ ಪಾದಕ್ಕೆ ಶ್ಲೋಕ. ಅಪ್ರಮೇಯೋ ಹೃಷಿಕೇಶಃ ಪದ್ಮನಾಭೋ ಮರಪ್ರಭುಃ ವಿಶ್ವಕರ್ಮ ಮನುಸ್ತ್ವಷ್ಟ ಸ್ಥವಿಷ್ಠ ಸ್ಥವಿರೋ ಧ್ರುವಃ. ಅಪ್ರಮೇಯೋ ಹೃಷಿಕೇಶಃ ಪದ್ಮನಾಭೋ ಮರಪ್ರಭುಃ ವಿಶ್ವಕರ್ಮ ಮನುಸ್ತ್ವಷ್ಟ ಸ್ಥವಿಷ್ಠ ಸ್ಥವಿರೋ ಧ್ರುವಃ. ಈಗ ಭರಣಿ ನಕ್ಷತ್ರ ಮೂರನೇ ಪಾದಕ್ಕೆ ಶ್ಲೋಕ. ಅಗ್ರಾಹ್ಯ ಶಾಶ್ವತೋ ಕೃಷ್ಣೋ ಲೋಹಿತಾಕ್ಷಃ ಪ್ರತರ್ದನಃ ಪ್ರಭೂತಸ್ತ್ರಿಕಕುಬ್ಧಾಮ ಪವಿತ್ರಂ ಮಂಗಳಂ ಪರಂ. ಅಗ್ರಾಹ್ಯ ಶಾಶ್ವತೋ ಕೃಷ್ಣೋ ಲೋಹಿತಾಕ್ಷಃ ಪ್ರತರ್ದನಃ ಪ್ರಭೂತಸ್ತ್ರಿಕಕುಬ್ಧಾಮ ಪವಿತ್ರಂ ಮಂಗಳಂ ಪರಂ. ಇದು ಭರಣಿ ನಕ್ಷತ್ರದ ಮೂರನೇ ಪಾದಕ್ಕೆ ಶ್ಲೋಕ. ಈಗ ಕಡೆಯದಾಗಿ ಭರಣಿ ನಕ್ಷತ್ರ ನಾಲ್ಕನೇ ಪಾದಕ್ಕೆ ಶ್ಲೋಕ. ಈಶಾನ ಪ್ರಾಣದ ಪ್ರಾಣೋ ಜ್ಯೇಷ್ಠ ಶ್ರೇಷ್ಠ ಪ್ರಜಾಪತಿ ಹಿರಣ್ಯಗರ್ಭೋ ಭೂಗರ್ಭೋ ಮಾಧವೋ ಮಧುಸೂದನಃ. ಈಶಾನಃ ಪ್ರಾಣದ ಪ್ರಾಣೋ ಜ್ಯೇಷ್ಠ ಶ್ರೇಷ್ಠ ಪ್ರಜಾಪತಿಃ ಹಿರಣ್ಯಗರ್ಭೋ ಭೂಗರ್ಭೋ ಮಾಧವೋ ಮಧುಸೂದನಃ.
ಇದು ಭರಣಿ ನಕ್ಷತ್ರದ ನಾಲ್ಕು ಪಾದಗಳಿಗೆ ತಿಳಿಸಿರುವಂಥ ಶ್ಲೋಕ. ಈಗಾಗಲೇ ಹೇಳಿದ್ದೆ, ಯಾರಿಗೆ ಪಾದ ಗೊತ್ತಿಲ್ಲ ಅವರು ಈ ಭರಣಿ ನಕ್ಷತ್ರದ ನಾಲ್ಕು ಶ್ಲೋಕವನ್ನು ಪಠಣೆಯನ್ನು ಮಾಡಬೇಕು ಅಂತ. ಹಾಗೆ ಇದನ್ನು ಮುಂಚೆನೇ ಹೇಳಿದ್ದೀನಿ, ಇಪ್ಪತ್ತೇಳು ಬಾರಿ ಹೇಳಬೇಕು. ಹಾಗೆ ನಿಮ್ಗಾಗಲಿಲ್ಲ ಅಂತಂದರೆ ಕನಿಷ್ಠ ಹನ್ನೊಂದು ಬಾರಿ ಆದರೂ ಕೂಡ ನೀವು ಪ್ರತಿದಿನ ಹೇಳಿದ್ರೆ ಬಹಳ ಒಳ್ಳೆಯದು. ಇನ್ನು ಚಿಕ್ಕ ಮಕ್ಕಳಿರ್ತಾರೆ, ಚಿಕ್ಕ ಮಕ್ಕಳಲ್ಲೂ ಕೂಡ ನಕ್ಷತ್ರ ದೋಷ ಅಂತ ಏನಾದರೂ ಜ್ಯೋತಿಷ್ಯರು ಅಥವಾ ಅರ್ಚಕರು ಯಾರೋ ನಿಮಗೆ ಹೇಳಿದ್ರೆ ನೀವು ಮಕ್ಕಳ ಹೆಸರಲ್ಲಿ ಸಂಕಲ್ಪ ಮಾಡಿಕೊಂಡು ಇದೊಂದು ಶ್ಲೋಕಗಳನ್ನು ಆ ಮಕ್ಕಳ ಒಂದು ಸಂಬಂಧಪಟ್ಟಂತಹ ಪಾದಗಳಿಗೆ ಸಂಬಂಧಪಟ್ಟಂತಹ ಶ್ಲೋಕವನ್ನು ಹೇಳ್ಕೊಂಡ್ರೆ ಮಕ್ಕಳಲ್ಲಿ ಇರುವಂತಹ ಎಷ್ಟೋ ಗ್ರಹ ದೋಷಗಳು, ಹಾಗೆ ಮಕ್ಕಳಲ್ಲಿ ಏನು ಬಾಧೆಯನ್ನು ಕೊಡ್ತಿದೆ ನಕ್ಷತ್ರ ದೋಷಗಳು, ಅದೆಲ್ಲವೂ ಕೂಡ ನಿವಾರಣೆ ಆಗುತ್ತೆ. ಹಾಗೆ ಮಕ್ಕಳಲ್ಲಿ ಆಯುರ ಆರೋಗ್ಯ ಕೂಡ ವೃದ್ಧಿಸುತ್ತೆ. ಹಾಗೆ ಮಕ್ಕಳು ಓದುವಂತಹ ಮಕ್ಕಳಿದ್ರೆ ಅವರಿಗೆ ಈ ಮಂತ್ರಗಳನ್ನು, ಅಂದರೆ ಅವರ ನಕ್ಷತ್ರಕ್ಕೆ ಸಂಬಂಧಪಟ್ಟಂತಹ ಮಂತ್ರಗಳನ್ನು ಪ್ರತಿದಿನ ಹೇಳೋಕೆ ಹೇಳಿ. ನಾಳಿನ ವಿಡಿಯೋದಲ್ಲಿ ಕೃತಿಕಾ ನಕ್ಷತ್ರಕ್ಕೆ ಸಂಬಂಧಪಟ್ಟಂತಹ ಶ್ಲೋಕಗಳನ್ನು ಕಲಿಯೋಣ. ನಿಮಗೆ ಮಾಹಿತಿ ಅನುಕೂಲ ಆಗಿದ್ದರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹಾಗೆ ಸನಾತನವಾಣಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.